ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Tiffin ನೋಡ್ರಿ, ಬೆಳಗ್ಗೆ ರೊಟ್ಟಿ ಮಾಡಿದ್ದೆ ಮತ್ತು ಹೀರೆಕಾಯಿ ಪಲ್ಯ ಬ್ಯಾಳೆ ಹಾಕಿ ಮಾಡಿದ್ನಿ. ಆಮೇಲೆ ಹೀರೆಕಾಯ್ದ ಮೇಲೆ ಇರ್ತದ ನೋಡ್ರಿ, ಅದನ್ನ ತೆರೆದ್ಬಿಟ್ಟು ಚಟ್ನಿ ಮಾಡಿದ್ದೆ, ತಿಂದ್ವಿ. ನಮ್ಮ ಹಸ್ಬೆಂಡ್ ಅವ್ರು ಈಗ ಆಫೀಸ್ ಕಡೆ ಹೋಗ್ತಾ ಇದ್ರ. ಆಫೀಸ್ ಅಂದ್ರೆ ಈಗ ನಿಮ್ಗೆ ಈಗಾಗಲೇ ಹಿಂದಿನ ಬ್ಲಾಗ್ ನೋಡಿದ್ರೆ ಗೊತ್ತಿರ್ತದ, ಅಧಿವೇಶನ ಅಂತ ಹೇಳಿದ್ನಲ್ಲ, ಸೊ ಅದಕ್ಕೆ ಅವರು ರೆಡಿಯಾಗಿ ಹೊರಟ್ರು. ನಮ್ಮ ಚಿನ್ನು ಅಂತೂ ಹೋಗಿದ್ದಾನ. ಬೆಳಗ್ಗೆ ಬೇಗನ ನಾನು ವ್ಲಾಗ್ ಶುರು ಮಾಡಲಿಲ್ಲ, ಯಾಕಂದ್ರೆ ಎಲ್ಲ ಕುಕ್ಕಿಂಗ್ ಅದು ಮಾಡ್ತಾ ಇರ್ತೇನಲ್ಲ, ಎಲ್ಲಾನು ವ್ಲಾಗ್ ಮಾಡ್ಕೊಂಡು ಕೂಡಕ್ಕಾಗಂಗೆ ಇಲ್ಲ. ಸೊ ಅದಕ್ಕೆ ಇವಾಗ ಶುರು ಮಾಡಿದ್ದೇನೆ. ಸೊ ಮತ್ತು ಇನ್ನೂ ಯಾರಾದರೂ ಚ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದು ಬೆಳಗ್ಗೆ ಇವತ್ತು ಈ ಥರ ರಂಗೋಲಿ ತೆಗ್ದಿದ್ದೆ. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ರಂಗೋಲಿ ತೆಗ್ದಿರ್ತೇನೆ. ಒಂದೊಂದು ಸಾರಿ ಅಷ್ಟೇ ಮಿಸ್ ಆಗ್ತದೆ. ಮಿಸ್ ಅಂದ್ರೆ ಸಂಡೇ ರಂಗೋಲಿ ತೆಗಿಯಂಗಿಲ್ಲ, ಅದು ಬಿಟ್ರೆ ವೆನಸ್ಡೇ ಮತ್ತು ಮಿಡಲ್ ಯಾವಾಗಲಾದರೂ ಮಿಸ್ ಆಗ್ತದೆ, ಇಲ್ಲಾಂದ್ರೆ ಕಂಟಿನ್ಯೂ ತೆಗ್ದಿರ್ತೇನೆ.
Hi, welcome back welcome back. ಯಾಕೆ ಇವಾಗ ಹೇಳಕತ್ತೇನಂದ್ರೆ, ಮಾರ್ನಿಂಗ ಸ್ವಲ್ಪ ವಿಡಿಯೋ ಶೂಟ್ ಮಾಡಿಕೊಂಡೆ, ಆಮೇಲೆ ಏನು ಮಾಡಲಿಲ್ಲ ನೋಡಿರಿ. ಯಾಕಂದ್ರೆ ಬೇಗ ಬೇಗ ಕೆಲಸ ಮಾಡಿದ್ರೆ ಆಯ್ತು ಅಂತ ಹೇಳಿ ಪಟ ಪಟ ಬಾಂಡಿ ಅದು ತಿಕ್ಕೊಂಡು ಕಟ್ಟಿ ಒರೆಸ್ಕೊಂಡು ಟಿಫನ್ ಅದೆಲ್ಲ ಮಾಡಿದೆ. ಚಿನ್ನೂನು ಸ್ಕೂಲಿಗೆ ಹೋಗಿದ್ದಾನೆ. ಇವಾಗ ಸ್ನಾನ ಮಾಡಿಕೊಂಡು ಬಂದೆ ನೋಡಿರಿ. ನನಗೆ ಆ್ಯಕ್ಚುಲಿ ಹೆಂಗಾಗೈತಂದ್ರೆ, ಮಾರ್ನಿಂಗ್ ಸ್ನಾನ ಮಾಡೋಕೆ ಮನ್ಸು ಆಗೋದಿಲ್ಲ. ಮಧ್ಯಾಹ್ನ ಮಾಡ್ಬೇಕು ಅನ್ಸತಿ, ಇಲ್ಲತ್ತಂದ್ರೆ ಫುಲ್ ಮಲ್ಕೊಂಡು ಎದ್ದು ಸಾಯಂಕಾಲ ಮಾಡ್ಬೇಕು ಅನ್ಸತಿ. ಸಾಯಂಕಾಲ ಆದರೂ ಒಂದು ಆರು ಗಂಟೆ ಏಳು ಗಂಟೆಗೆ ಸ್ನಾನ ಮಾಡ್ಬೇಕು ಅನ್ಸತಿ. ಹಾಗಾಗಿ ಸುಮ್ಮನೆ ಕೂತ್ಕೊಂಡು ಬಿಟ್ಟಿರ್ತೇನೆ ಕೆಲಸ ಎಲ್ಲ ಮಾಡಿಕೊಂಡು. ಸೊ ಡೈಲಿ ಅದ ಏನು ರೂಟೀನ್ ತೋರ್ಸೋದು ಅಂಥೇಳಿ ನಾನು ಮಾಡಿರಂಗಿಲ್ಲ. ಇವಾಗ ಟೈಮ್ ಎರಡೂವರೆ ಆಗೈತೆ ನೋಡಿರಿ. ಊಟ ಮಾಡ್ಬೇಕು. ಆ್ಯಕ್ಚುಲಿ ಮಾರ್ನಿಂಗ ನಾನು ಟಿಫನ್ ಅಂದ್ರೆ ಊಟ ಮಾಡಿದ ತಕ್ಷಣ ಒಂದು ಸ್ವಲ್ಪ ನೀರು ಕುಡಿತೇನೆ, ಒಂದು ಗ್ಲಾಸ್. ಆಮೇಲೆ ಸ್ವಲ್ಪ ಒನ್ ಅವರ್ ಟೂ ಅವರ್ ಬಿಟ್ಟು ಒಂದು ಮೊಟ್ಟೆ ಕುದಿಸ್ಕೊಂಡು ತಿಂದಿರ್ತೇನೆ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡಿರ್ತೇನೆ. ಸೊ ಇವಾಗ ಸ್ನಾನ ಮಾಡ್ಕೊಂಡು ಬಂದೆ, ಅದಕ್ಕೆ ಲೇಟ್ ಆಯಿತು. ಬರ್ರಿ ಊಟ ಮಾಡಿ ಆಮೇಲೆ ಸಿಗ್ತೇನೆ ಅಂತ. ಇನ್ನೂ ಸ್ವಲ್ಪ ಕೆಲಸ ಐತಿ, ಜಾಸ್ತಿ ಏನಿಲ್ಲ. ಸೊ ಬರ್ರಿ ಊಟ ಮಾಡೋಣಂತ. ಬೆಳಗ್ಗಿನ ರೊಟ್ಟಿ ಮಾಡಿಬಿಟ್ಟಿರ್ತೇನೆ ನೋಡಿರಿ, ಯಾಕಂದ್ರೆ ಚಿನ್ನೋಗ ಟಿಫನ್ ಕಟ್ಟಾಕ್ಬೇಕು ಹಾಗಾಗಿ. ಸೊ ರೊಟ್ಟಿ ಮತ್ತು ಬಿಸಿ ಮಾಡ್ಕೊಂಬಂದೇನ, ಯಾಕಂದ್ರೆ ಚಳಿಗಾಲ ಐತ್ಲ, ಫುಲ್ ತಂಪು ತಂಪು ಅನಿಸುತ್ತೆ ಅಡುಗೆ. ಹಾಗಾಗಿ ಪಲ್ಯನೂ ಬಿಸಿ ಮಾಡಿದ್ನಿ, ಆಮೇಲೆ ರೊಟ್ಟಿನೂ ಬಿಸಿ ಮಾಡಿದ್ನಿ. ಸ್ವಲ್ಪ ಮೊಸರಿದ್ರೆ ಚೆನ್ನಾಗತ್ತೈತಿ, ಹಾಗಾಗಿ ಮೊಸರು ಹಾಕ್ಕೊಂಡೇನ. ಹಪ್ಪಳ ಅದ ನೋಡಿರಿ. ನಮ್ಮ ಹಸ್ಬೆಂಡ್ ಅವರ ರೆಗ್ಯುಲರಾಗಿ ಮಧ್ಯಾಹ್ನ ಊಟಕ್ಕೆ ಬರ್ತಿದ್ರು, ಬಟ್ ಈಗ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಒಂದು ಟೆನ್ ಡೇಸ್ ಮಧ್ಯಾಹ್ನ ಆತು.
ಟಿ ವಿ ಹಚ್ಚಾತಿದ್ನಿ, ಯಾಕಂದ್ರೆ ಟಿ ವಿ ನೋಡ್ಕೊಂಡು ಸ್ವಲ್ಪ ಊಟ ಮಾಡ್ಬೇಕಂತ ಹೇಳಿ. ಈಗ ಒಂದು ಟೆನ್ ಡೇಸ್ ಆಯ್ತು ನಮ್ಮ ಹಸ್ಬೆಂಡ್ ಅವ್ರು ಬ್ಯುಸಿ ಇರೋದ್ರಿಂದ ಬರೋಕ್ಕಾಗ್ತಾಯಿಲ್ಲ. ಇವಾಗ ಏನಾಗೈತಂದ್ರೆ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಫುಲ್ ಡೇ ಎಲ್ಲ ಊಟ ಮನ್ಯಾಗ ಮಾಡಾತ ಇಲ್ಲ. ಇವತ್ತು ಏನೋ ಜೋರು ಮಾಡಿದ ಕೂಡಲೇ ರೊಟ್ಟಿ ತಿಂದು ಹೋಗಿದ್ದಾರೆ. ಇಲ್ಲಾಂದರೆ ಯಾಕಂದ್ರೆ ಹೊರಗಡೆನೇ ಇರ್ತೈತೆ ಅವ್ರಿಗೆ ಊಟ, ಹಾಗಾಗಿ. ಸೊ ಒಬ್ಬಕ್ಕೆ ತಿನ್ನೋಕೆ ಬೇಜಾರಾಗ್ತೈತಿ, ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ, ಊಟ ಮಾಡ್ಬೇಕು ಮತ್ತು. ಸೊ ಚಳಿ ಒಂದು ಭಾಳ ಐತೆ ನೋಡ್ರಿ. ಕೈಯೆಲ್ಲ ಹೆಂಗಾಗತ್ತವ ಅಂದ್ರೆ ಅಜ್ಜಿಗಳ ಕೈ ಆಗಿರ್ತಾವೆ ನೋಡ್ರಿ, ಒಡೆದು ಒಂಥರ ಒಂಥರ ಆಗಿರ್ತಾವೆ, ಹಂಗೆ ಆಗಾಕತ್ತಾವ. ಈಗೆಲ್ಲ ವ್ಯಾಸ್ಲಿನ ಅದು ಎಲ್ಲ ಹಚ್ಕೊಂಡು ಬಂದೆ. ವ್ಯಾಸ್ಲಿನ ತುಟಿಗೆ ಅಷ್ಟೇ ಹಚ್ಕೊಂಡೆ, ಕೈಗೆ ಒಂದು ಸ್ವಲ್ಪ ಮಾಯ್ಶ್ಚರೈಸರ್ ಅದು ಹಚ್ಕೊಂಡೆ. ಇಲ್ಲಾಂದ್ರೆ ಹೆಂಗೆ ಆಗತ್ತಾವ ಅಂದ್ರೆ ಈಗ ಪರವಾಗಿಲ್ಲ, ಹಚ್ಕೊಂಡ್ ಕೂಡಲೇ ಓಕೆ, ಇಲ್ಲಾಂದ್ರೆ ಒಂಥರ ಕಾಣತ್ತಿದ್ವು. ರೊಟ್ಟಿ ಪಲ್ಯ ಅಂತೂ ಸಖತ್ತಾಗೈತಿ. ಹೀರೆಕಾಯಿ ಪಲ್ಯ ಮಾಡಿದ್ನಿ ನಿನ್ನೆ. ನಮ್ಮ ಚಿನ್ನು ರಾತ್ರಿ ಬಾಜಿ ಅದನ್ನ ಮೇಲಿಂದ ತೆರಿಬೇಕು ನೋಡ್ರಿ, ಹಾಗಾಗಿ ತೆರಿಬೇಕಂದ್ರೆ ನಾ ತೆರಿತೀನಿ ನಾ ತೆರಿತೀನಿ ಅಂತೇಳಿ ಅವನ ತೆರೆದಿದ್ದ. ಇತ್ತೀಚೆಗೆ ಸ್ವಲ್ಪ ಹೆಲ್ಪ್ ಅದು ಮಾಡ್ತಿರ್ತಾನೆ ನನಗೆ, ಅದೊಂದು ಖುಷಿ ಆಗ್ತಿರ್ತೈತಿ. ಆದರೆ ಓವರಾಗಿ ಜಾಸ್ತಿ ಹೆಲ್ಪ್ ಮಾಡಕ್ಕೆ ಓಡಾಡ್ತಾನೆ, ಅಂದ್ರೆ ಅವ್ನಿಗೆ ಇಂಟ್ರೆಸ್ಟ್ ಬರ್ತೈತೆ ಅದ ಮಾಡೋಕೆ. ಬಟ್ ಮಾಡಾಕತ್ತಂದ್ರೆ ಎಲ್ಲ ಚೆಲ್ಲಿ ಇದು ಮಾಡ್ಕೊಂಡು ಕುಂಡಿರ್ತಾನೆ ಅಂತೇಳಿ ಬ್ಯಾಡ ಅಂತಿರ್ತಾನೆ, ಮತ್ತು ಹಠ ಮಾಡ್ತಾನೆ ಅಂತೇಳಿ ಇರಲಿ ಮತ್ತು ಅಳಾಕೆ ನಿಲ್ತಾನೇನಂತೇಳಿ ಕೊಟ್ಟಿರ್ತಾನೆ. ಅವ್ನಿಗೆ ಯಾವ್ದು ಬೇಕು ಅದು ಅಷ್ಟೇ ಮಾಡ್ತಾನೆ, ಬೇರೆದು ಮಾಡಕ್ಕೆ ಹೇಳಿದ್ರೆ ಮಾಡೋಂಗಿಲ್ಲ. ಈ ಒಂದು ಪ್ರೆಗ್ನೆನ್ಸಿ ಜರ್ನಿನ ವ್ಲಾಗ್ ನಾನು ಯಾವ ಥರ ಮಾಡ್ಬೇಕಂತ ಕನ್ಫ್ಯೂಷನ್ ಒಳಗದಾನ. ಈಗ ಬರ್ತಾ ಇರೋ ವ್ಲಾಗ್ಸ್ ಚೆನ್ನಾಗಿ ಅನಿಸ್ತಾವೆ ಅನ್ಸಾಕತ್ತಾವೇನಿಲ್ಲ ಅದು ಕಮೆಂಟ್ ಮಾಡಿರಿ. ಇಲ್ಲಾಂದ್ರೆ ಸ್ವಲ್ಪ ಚೇಂಜಸ್ ಅದು ಮಾಡ್ತೇನೆ, ಇಲ್ಲಾಂದ್ರೆ ನೀವು ಹೇಳ್ರಿ ಯಾವ ಥರ ವ್ಲಾಗ್ ಮಾಡಲಿ, ಯಾವ ಥರ ವ್ಲಾಗ್ ಬೇಕಂತ ಹೇಳಿ. ಊಟ ಮಾಡಿ ಸಿಗ್ತೀನಂತ ಆಮೇಲೆ. ನಮ್ಮ ಬಂಗಾರ ಗಿಂಡಿ ಬಂದೈತೆ ನೋಡ್ರಿ. ಯೂನಿಫಾರ್ಮನ್ನು ತೆಗ್ದಿಲ್ಲ, ಊಟ ಮಾಡಕತ್ತಾನ. ಏನಂದ್ರೆ ಡಬ್ಬಿ ಒಳಗೆ ಪಲ್ಯ ಬಿಟ್ಕೊಂಬಂದಿದ್ದ, ಹಾಗಾಗಿ ಅದು ಯಾಕೆ ಬಿಟ್ಕೊಂಬಂದಿ ಅಂತ ಕೇಳಿದ್ರೆ ಚಟ್ನಿ ತಿಂದೇನಿಲ್ಲ ಅನ್ನತಾನ. ಹೀರೆಕಾಯಿ ಪಲ್ಯ ಬೆಳಗ್ಗೆ ಮಾಡಿದ್ನಿ, ಬಟ್ ರಾತ್ರಿ ಕಟ್ ಮಾಡಿ ಇಟ್ಟಿದ್ವಲ್ಲ, ಸೊ ಹೀರೆಕಾಯಿ ಚಟ್ನಿ ರಾತ್ರಿ ಮಾಡಿಟ್ಟಿದ್ನಿ, ರಾತ್ರಿನೂ ತಿಂದಿದ್ವಿ. ಸೊ ಅವಂಗೆ ಇಷ್ಟ ಆಗೈತದ. ಫಸ್ಟ್ ಟೈಮ್ ಮಾಡಿದ್ನಿ, ಬಟ್ ಮಸ್ತಾಗಿತ್ತದ. ಅದಕ್ಕೆ ನಾನು ಹೀರೆಕಾಯಿ ಚಟ್ನಿ ತಿಂತೇನೆ ಅಂತ ಹೇಳಿಬಿಟ್ಟು ಹಾಕ್ಕೊಂಡು ತಿನ್ನತಾನ. ಪಲ್ಯ ತಿನ್ನಂದ್ರೆ ತಿನ್ವಲ್ಲ ನೋಡ್ರಿ. ಪಲ್ಯ ಅಂತೂ ಸಖತ್ತಾಗೈತಿ, ಖರೆ ಅವಂಗೆ ಹೀರೆಕಾಯಿ ಚಟ್ನಿ ಇಷ್ಟ ಆಗೈತಿ. ಡ್ರೆಸ್ಸನ್ನು ತೆಗ್ದಿಲ್ಲ, ಹಂಗೆ ಕೂತು ತಿನ್ನತಾನ. ರೀ ಅವಂಗೆ ಹೇಳಿ ಹೇಳಿ ಸಾಕಾಗೈತಿ, ಡ್ರೆಸ್ ಚೇಂಜ್ ಮಾಡು ಡ್ರೆಸ್ ಚೇಂಜ್ ಮಾಡಂದ್ರೆ ಮಾಡಂಗೇ ಇಲ್ಲ.
ಹಾಲು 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 ನಮ್ಮೂರು ಹಾಲು.
ಕಣ್ಣ ಬೇಕಾಗಿ
ಇಬ್ರು ಶೇರ್ ಮಾಡ್ಕೊಂತು.
ಇಲ್ಲವ ಕಣ್ಣು ನಂದದ.
ನಿಂಗಟ್ ನಂಗಟ್ ಸರಿ
ಹೈ ಕಣ್ಣು
ಚಿನ್ನಿ, ನಿಂಗಟ್ ನಂಗಟ್, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಇಲ್ಲ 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 ಇಲ್ಲ.
ಹಂಗೆ ಮಾಡಬೇಡ ಚಿನ್ನಿ, ಹಂಗೆ ಮಾಡಬೇಡ ಚಿನ್ನಿ, ಮಾಡಬೇಡ ಚಿನ್ನಿ, ಮಾಡಬೇಡ ಚಿನ್ನಿ.
ನಮ್ಮ ನಾ ಶುಗರ್ ಹಾಕೋಣ.
ಬೀಳ್ತೈತೆ ಕೆಳಗ,
ನಾ ಕೊಡಲ್ಲ ನಂಗೆ.
ಬೀಳ್ತ ಚಿನ್ನಿ, ಹಂಗೆ ಮಾಡಬೇಡ. ಗಪ್ ಗಪ್
ಹಾಫ ಹಾಫ್ ತಗೋ. ಓ ಎಲ್ಲ ತಗೊಂಡೆ.
ಗಪ್, ಒಂದೇ ನಿಮಿಷ, ಒಂದೇ ನಿಮಿಷ.
ಎಲ್ಲ ತಗೊಂಡೆ.
ಅದು
ಹ್ಮ್ ಹ್ಮ್ ಇಲ್ಲ ಹಾಕೊಂಡು ನಿಂಗ.
ಹ್ಞೂ ಇಷ್ಟ. ಹ್ಞೂ
ಹ್ಞೂ ಅದನ್ನ ಹಾಕೊಡ್ನ.
ಹ್ಞೂ ತಿನ್ನು, ಭಾಳ ಶುಗರ್ ತಿನ್ಬಾರ್ದ, ಭಾಳ ಹಾಕೋಬಾರ್ದು ಚಿನ್ನಿ.
ಇಷ್ಟ ಹಾಕೊಂಡು ಎಲ್ಲ ಹಾಕೊಂಡಿಲ್ಲ, ಹಾಕೊಂಡಿಲ್ಲ.
ಈಗ ಆಲ್ರೆಡಿ ಹಾಕೊಂಡೇನಲ್ಲ, ಹಾಕೊಂಡು ಭಾಳ ತಿನ್ಬಾರ್ದು ಶುಗರ.
ಇಲ್ಲ ಹಾಕದ ಹಾಕೊಂಡಿಲ್ಲ ಕರ್ಮ.
ತಿಂದಿ ಇನ್ನ ಅದು ಇದನ್ನು ತಿಂದಿ ಕೆನೆ?
ಹ್ಮ್ ಏನು ಇಲ್ಲ.
ಮೊದಲು ನಿಂಗೆ ತಿನ್ನಕ್ಕೆ ಇಷ್ಟ ಇರ್ತಿರ್ಕಿಲ್ಲಲ್ಲ,
ಏನು ಇರ್ತೈತಿ ಹಂಗದ್ರಾಗ?
ಮಸ್ತ್
ಏನು ಇರ್ತೈತಿ ಅದ?
ಕೆನೆ.
ಏನು ಇರ್ತೈತಿ ಅದ್ರಾಗ?
ಆ ಕೆನೆನ ಸೇವ್ ಮಾಡಿ ಮಾಡಿ ಇಟ್ಟು ಬೆಣ್ಣೆ ಮಾಡ್ತಾರೆ, ತುಪ್ಪ ಮಾಡ್ತಾರೆ, ಗೊತ್ತೈತಿ?
ಹ್ಮ್ ಇಷ್ಟೆಲ್ಲ ಕೆನ್ನೆ ತಗೋಬೇಕಂದ್ರ
ಒಂದಿಷ್ಟು ನಡಿತೈತಿ, ಎಷ್ಟಿದ್ರು ನಡಿತೈತಿ.
ಇಷ್ಟ
ಭಾಳ ತೊಗೊಂಡ್ರೆ ಭಾಳ ಬೆಣ್ಣೆ ಬರ್ತೈತೆ, ಸ್ವಲ್ಪ ತೊಗೊಂಡ್ರೆ ಸಾಕು.
ಇಷ್ಟು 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 ಅಂದ್ರೆ ಇಷ್ಟು ಬರ್ತೈತಿ, ಮ್ಯಾಗ ಬರ್ತೈತಿ.
ಹಾಲು ಕುಡಿದು ಇವಾಗ ಬಂದ್ವಿ ನೋಡ್ರಿ, ಮಲ್ಕೋಬೇಕನ್ಸ ಐತಿ. ನಮ್ಮ ಚಿನ್ನು ಆಟ ಆಡಕ್ಕೆ ಹೋಗ್ತೇನೆ ಅನ್ನತ್ತಿದ್ದ, ಬರೀ ಆಟ ಆಡಕ್ಕೆ ಹೊಂಟಾನ, ಅಭ್ಯಾಸ ಮಾಡೋದು ಲೇಟ್ ಆಗತೈತಿ. ಹಾಗಾಗಿ ಬೇಡ, ಆಟ ಆಡಕ್ಕೆ ಬಿಡೋದಿಲ್ಲ ನಿನ್ನ, ಒಂದು ತಾಸು ಮಲ್ಕೊಂಡು ಹೇಳೋಣ ಅಂತಂತ ಹೇಳಿ ಕರ್ಕೊಂಡು ಬಂದೇನ. ಬೆಡ್ ನೋಡ್ಬೋದು, ಕವರ್ ಚೇಂಜ್ ಮಾಡಿದ್ನಿ, ಹೊಲ್ಸು ಭಾಳಾಗಿತ್ತ. ಸೊ ಬೆಡ್ ಕವರ್ ಚೇಂಜ್ ಮಾಡಿ, ತೆಲ್ದಿನ ಕವರನ್ನು ಚೇಂಜ್ ಮಾಡಿದೇನ. ಬಟ್ಟೆ ಅಷ್ಟು ಅದ ನೋಡ್ರಿ, ನಮ್ಮ ಹಸ್ಬೆಂಡ್ ಅವ್ರದ್ದು ಮತ್ತು ಚಿನ್ನೊಂದು ಎಲ್ಲ ಮಡ್ಸಿಟ್ಟಿದ್ದೇನೆ. ಬಟ್ ನಾನು ಅಷ್ಟು ಮಡ್ಸಿಟ್ಟಿಲ್ಲ, ಯಾಕಂದ್ರೆ ನಂದು ಕಬೋರ್ಡೆಲ್ಲ ಫುಲ್ ಕ್ಲೀನ್ ಮಾಡೋದೈತಿ, ಭಾಳ ದಿನ ಆತ ಬಟ್ಟೆಗಳೆಲ್ಲ ತೆಗೆದ್ಬಿಟ್ಟು ಮಾಡಿಸಿ ಎಲ್ಲ ಇಟ್ಟಿಲ್ಲ. ಹಾಗಾಗಿ ನಾನು ಕ್ಲೀನ್ ಮಾಡೋದೈತಿ, ಅದಕ್ಕೆ ಅವನಷ್ಟು ನನ್ನ ಬಟ್ಟೆಗಳು ಹಂಗೆ ಇಟ್ಟಿದ್ದೇನೆ, ನಾಳೆ ಮಾಡಿಸಿದ್ರೆ ಆಯ್ತು ಅಂಥೇಳಿ.
ಮಲ್ಕೊಂಡು ಎದ್ದ ತಕ್ಷಣ ನೋಡಿದ್ರೆ ಹೊಟ್ಟೆ ಕಡೆ ಸೈಡ್ ಎಲ್ಲ ನೋಡ್ಬೋದು ಎಷ್ಟು ಡಾರ್ಕ್ ಆಗಿ ಕಾಣತದ ನೋಡ್ರಿ. ಇದು ಹೊಲಿಗೆ ಹಾಕಿರ್ತಾರಲ್ಲ ಟಾಪ್ ಒಳಗ, ಅದು ಒತ್ತಿ ಈ ತರ ಆಗೈತ್ ನೋಡ್ರಿ. ರೆಗ್ಯುಲರ್ ಆಗಿ ನಮ್ಮ ಬ್ಲಾಗ್ನ ನೋಡೋರ್ಗೆ ಗೊತ್ತಾ ಇರ್ತದ. ಸಾಯಂಕಾಲ ಆದ ತಕ್ಷಣ ಏನಾದ್ರೂ ಒಂದ್ ರೆಸಿಪಿ ಮಾಡ್ತಾ ಇರ್ತೇವಿ ನಾನು ಚಿನ್ನು ತಿನ್ನಕ್ ಅಂತ ಹೇಳಿ. ನಮ್ಮ ಹಸ್ಬೆಂಡ್ ಅವ್ರಂತೂ ಲೇಟ್ ಮಾಡಿ ಬರ್ತಾರೆ. ಸೊ ಅವರು ಬಂದ್ರನು ತಿನ್ನಕ ಒಂದೊಂದ್ಸಾರಿ ತಿಂತೇನಂತಾರ, ಒಂದೊಂದ್ಸಾರಿ ಒಲ್ಲೆ ಅಂತಾರ. ಹಂಗಾಗಿ ನಾವಂತೂ ಮಾಡ್ಕೊಂಡಿರ್ತೀವಿ. ಇವತ್ತ ಸ್ವಲ್ಪ ಚೇಂಜ್ ಇರ್ಲಿ ಅಂತ ಹೇಳಿ ನಾನು ಖಾರ ಇರುವಂತ ಒಂದು ಓಟ್ಸ್ ಮಾಡತ್ತೀನಿ ನೋಡ್ರಿ. ರೆಗ್ಯುಲರ್ ಆಗಿ ನಮ್ಮ ಚಿನ್ನುಗಷ್ಟ ನಾನು ಸ್ವೀಟ್ ಮಾಡಿ ಕೊಟ್ಟಿರ್ತೇನೆ, ನಾವೇನ್ ತಿಂದಿರಂಗಿಲ್ಲ. ಬಟ್ ಇವತ್ತು ಖಾರ ಮಾಡಕತ್ತೇನ. ಯಾವ ತರ ಮಾಡ್ತೇನೆ ಅಂತ ಅದನ್ನು ಕೂಡ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೇನೆ, ನೀವು ಕೂಡ ಟ್ರೈ ಮಾಡ್ರಿ. ಒಂದ್ ಬಾಂಡಿ ಇಟ್ಕೊಂಡು ಅದ್ರೊಳಗ ಆಯಿಲ್ ಹಾಕೊಂಡೆ. ಆಯಿಲ್ ಹಾಕೊಂಡಾದ್ಮೇಲೆ ಸ್ವಲ್ಪ ಕಾಯ್ತದಲ್ಲ, ಅವಾಗ ಅದಕ್ಕ ನಾವು ಸಾಸಿವೆ ಜೀರಿಗೆ ಹಾಕ್ಬೇಕು. ಆಮೇಲೆ ಕಟ್ ಮಾಡಿರುವಂತ ಈರುಳ್ಳಿ, ಟೊಮೆಟೊ ಹಾಕ್ಬೇಕು. ಬೇಕಾದ್ರೆ ಮೆಣಸಿನ್ಕಾಯಿ ಹಾಕೋಬೋದು, ಇಲ್ಲಾಂದ್ರೆ ಖಾರ ಹಾಕೋಬೋದು. ನಾನು ಖಾರನ ಹಾಕೋತೇನೆ. ಸೊ ಖಾರ, ಉಪ್ಪು, ಅರಿಶಿನ, ಮಸಾಲ ಹಾಕ್ತೇನೆ. ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋತೇನೆ. ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡೇನ, ಅದನ್ನ ಲಾಸ್ಟ್ಗೆ ಹಾಕ್ತೇನೆ. ಎಲ್ಲ ಹಾಕಿದ್ಮೇಲೆ ನಾವು ಈಗ ಓಟ್ಸ್ ಹಾಕ್ಬೇಕು ನೋಡ್ರಿ. ನಮ್ಗೆ ಎಷ್ಟು ಬೇಕು ಅಷ್ಟು ಸ್ಪೂನ್ ಹಾಕೋಬೋದು. ನಾನೊಂದು ನಾಲ್ಕೈದು ಸ್ಪೂನ್ ಹಾಕಿದ್ನಿ. ಹಾಕಿ ಅದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡೆ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೀರ್ ಹಾಕ್ಬೇಕಾಗ್ತೈತಿ. ನೋಡ್ಕೊಂಡು ಹಾಕೋಬೇಕ. ಸ್ವಲ್ಪ ತೆಳ್ಳಗ ಬೇಕನ್ನೋರು ಜಾಸ್ತಿ ನೀರ್ ಹಾಕೊಳ್ರಿ. ಗಟ್ಟಿ ಬೇಕಂದ್ರ ಸ್ವಲ್ಪ ಕಡಿಮೆ ಹಾಕೋಬೋದು. ತೆಳ್ಳಗ ಮಾಡಿದ್ರನ ಟೇಸ್ಟ್ ಬರ್ತದ, ಮತ್ತ ಅದು ಕುದಿಯಾಕನು ಬೇಕಾಗ್ತದ. ಸೊ ಒಂದ್ ಎರಡ್ ಗ್ಲಾಸ್ ನೀರ್ ಹಾಕಿದ್ನಿ ನಾನು. ಇವಾಗ ಒಂದ್ ಹತ್ತ್ ಹದಿನೈದು ನಿಮಿಷ ಕುದಿಯಾಕ ಇಡ್ಬೇಕು ನೋಡ್ರಿ. ನೋಡ್ಕೊಂತಿರ್ಬೇಕ, ಸ್ವಲ್ಪ ಮಿಕ್ಸ್ ಮಾಡ್ಕೊಂತಿರ್ಬೇಕ, ಇಲ್ಲಾಂದ್ರ ಅದು ಕೆಳಗಡೆ ತಳ ಹಿಡಿತದ. ಈಗ ಸ್ಪೈಸಿ ಓಟ್ಸ್ ರೆಡಿ ಆಗೈತಿ ನೋಡ್ರಿ. ಫುಲ್ ಅಂದ್ರೆ ಫುಲ್ ಗರಂ ಐತಿ. ಸೊ ಬಿಸಿ ಬಿಸಿ ಇರುವಾಗನ ನಾನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳಕತ್ತೇನ. ನನಗ ಚಿನ್ನುಗ ಇಬ್ರಿಗೆ. ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕಿದ್ದೇನೆ, ಯಾಕಂದ್ರೆ ಸ್ವಲ್ಪ ಹುಳಿ ಹುಳಿ ಚೆನ್ನಾಗ್ ಹತ್ತದ ಟೇಸ್ಟ್ ಅಂತ ಹೇಳಿ. ಆಮೇಲೆ ಕೊತ್ತಂಬರಿ ಮೇಲೆ ಉದುರ್ಸ್ಕೊಳಕತ್ತೇನ. ಬೇಕಾದ್ರ ನೀವು ಇದ್ರೊಳಗ ನಿಂಬೆ ಹಣ್ಣು ಕೂಡ ಹಿಂಡ್ಕೋಬಹುದು, ಅದು ಕೂಡ ಟೇಸ್ಟ್ ಬರ್ತದ. ಇನ್ನೇನ್ ತಿನ್ಬೇಕು ಅನ್ನೋದ್ರೊಳಗಂದ್ರೆ ನಮ್ಮ ಹಸ್ಬೆಂಡ್ ಅವರ ಗಾಡಿ ಸೌಂಡ್ ಬಂತ್ ನೋಡ್ರಿ, ಅದಕ್ಕ ನೋಡಾಕ್ ಹೊಂಟಿದ್ದೇನ. ಬೆಳಿಗ್ಗೆ ಹೋಗಿದಾರ, ಬೆಳಿಗ್ಗೆ ಹೋದವ್ರ ಇವಾಗ ರಾತ್ರಿ ಎಷ್ಟು ಒಂಬತ್ತಾಗಕ್ ಬಂತ, ಇವಾಗ ಬಂದ್ರ. ನಾನಂತೂ ನಮ್ ಚಿನ್ನು ಇರ್ತಾನ, ಬಟ್ ಅವನ್ ಪಾಡಿಗೆ ಅವ್ನ್ ಇರ್ತಾನ. ನನ್ಗ ನಮ್ಮ ಹಸ್ಬೆಂಡ್ ಅವ್ರ ಕಡೆನ ಲಕ್ಷ್ಯ, ಯಾವಾಗ ಬರ್ತಾರೋ ಯಾವಾಗಿಲ್ಲ ಅಂತ ಹೇಳಿ ನೋಡ್ಕೊಂಡ್ ಹಾದಿ ನೋಡ್ಕೊಂಡ ಕೂತಿರ್ತೇನ. ಸೊ ಬಂದ್ರು, ಏನೇನೋ ತಗೊಂಡ್ ಬಂದಾರ ನೋಡ್ರಿ. ಆ ಹಾಲ್ ಪ್ಯಾಕೆಟ್ ಮತ್ತ ಫ್ರೂಟ್ಸ್ ಮತ್ತೊಂದ್ ಬ್ಯಾಗ್ ತಂದಾರ.
ಮುದ್ದೆ ಮುದ್ದೆ
ನಮಸ್ಕಾರ ಮಾಡಲ್ಲ.
ಆಯ್ತು, ಅವ್ನಿಗೇನು ಕೊಡೋದ ಇಲ್ಲ ತಿನ್ನಾಕ. ತಂದದ್ದು ಏನಾರು ಕೊಟ್ರೆ ನೀನು ಬಿಡೋದಿಲ್ಲ.
ಏನ?
ನಾನು ನಿನಗೆ ನಮಸ್ಕಾರ ಮಾಡಿ ನಮಸ್ಕಾರ ರೀ ಅಂತಾನೆ, ನೀ ಏನು ಮಾಡ್ಬೇಕು ಅದಕ್ಕೆ?
ಯಾಕ? ನಾನು ಏನು ಹೇಳ?
ಬರೇ ಲಗ್ಯ ಮಾಫಿಯಾದಾಗ ಇರ್ತಾನ ನೋಡಿ.
ತಿಂದು
ಏನಿದು ಬೇಳೆ ರೆಸಿಪಿ?
ಏ ತಿನ್ ತಿನ್ಬಂತೆ ಒಂದು ಒಂದು ಸ್ಪೂನ್ ತಿನ್ ಒಂದು ಟೇಸ್ಟ್ ಮಾಡಿ.
ಅದು ಸ್ವಲ್ಪ ಕೊಂಡಸ್ತಾನಂತ ಒಂದ ಸಾಕ ನಂಗೆ. ಇಟ್ಟೆಲ್ಲ ಯಾಕಂದ್ರೆ ನಾನು ತಿನ್ನೋದು ಇದಿಲ್ಲ, ತ್ರಾಸ ಆಗತ್ತೆ ನಂಗೆ. ತಿನ್ನೋದಿಲ್ಲ ಈಗ. ಜ- ಚಾ ತಿನ್ನಂತೆ ಇದು ಬಡ.
ಬಿಸಿ ಬಿಸಿ ನೀನು ಒಂದ್ಸಲ ನಂದು ಹಂಗೆ ಇಟ್ಟಿದ್ದೀನಿ ನಾನು.
ಅದ್ರ ಹತ್ರ ಆಗ್ತೈತೆ ನಿನಗೆ, ವೇಸ್ಟ್ ಮಾಡ್ಬೇಡ. ನಾ ಆಮೇಲೆ ತಿನ್ನೋದಂಗೆ ತಿಂತಾನೆ, ಸ್ವಲ್ಪ ಬಿಸಿ ಮಾಡಿಕೊಡಕ್ಕೆ.
ಈಗ ಒಂದು ಇದ್ರೊಳಗೆ ತಿನ್ನೀಗ.
ವೇಸ್ಟ್ ಆಗ್ಬಾರ್ದು ಅಂತ ಹೇಳಿ ಓಟ್ಸ್ ಹಾಕಿ ಮಾಡ್ತೀನಿ. ನಂಗೆ ಗೊತ್ತಾನೆ ಏನು ಬೇಡ.
ನಾ ತಿಂತೇನೆ ತಗೋ. ಓಟ್ಸ್ ಒಳಗೆ ಮಾಡಿದ್ದು ಫಸ್ಟ್ ಟೈಮ್ ಮಾಡಿದ್ದೇನೆ ನೋಡ್ರಿ ಇದನ್ನು. ಆ್ಯಕ್ಚುಲಿ ನಾನು ನಮ್ಮ ಚಿನ್ನುಗೆ ಅಂತ ಹೇಳಿ ತರಿಸಿರ್ತೇನೆ, ಸ್ವೀಟ್ ಮಾಡಿರ್ತೇನೆ. ಒಂದು ಸಾರಿ ಡಿಮಾರ್ಟ್ ಒಳಗೆ ಮಸಾಲ ಅಂದ್ರೆ ಸ್ಪೈಸಿ ಮಾಡುವಂಥದ್ದು ಪ್ಯಾಕೆಟ್ನ ಸಿಗತೈತಲ್ಲ, ಎಲ್ಲ ಹಾಕಿದ್ದು ಅದನ್ನು ತೊಗೊಂಡು ಬಂದು ಮಾಡಿದ್ನಿ.
ಅಪ್ಪ ತಪ್ಪ ತಪ್ಪ ಇದ್ರ ಗೋಂದ್ ದೊಡ್ಡದೈತಿ ಕಾಪಿ.
ಅದಾದಮೇಲೆ ಮಾಡೇ ಇರಲಿಲ್ಲ. ಸೊ ಇವತ್ತು ಓಟ್ಸದ್ದು ಮಾಡಿದ್ದೇನೆ, ತಿಂದೆ ನೋಡೋಣಂತ.
ನಮ್ಮ
ಮಸ್ತಾಗೈತಿ, ಚಾ ಜೊತೆ ಭಾರಿ ಹತ್ತೈತಿ. ನಮ್ಮ ಹಸ್ಬೆಂಡ್ ಅವ್ರಿಗೆ ಕೊಟ್ನಿ, ಈಗ ಬೇಡ ಹಶುವಾಗಿಲ್ಲ ನನ್ಗೆ ಅನ್ನಕತ್ತಾರು. ಅದಕ್ಕೆ ಅವ್ರದ್ದು ನಾ ತೊಗೊಂಡು ನಂದು ಹೋಗಿ ಇಟ್ಟಿದ್ದೇನೆ, ಅವ್ರಿಗೆ ಆಮೇಲೆ ಬಿಸಿ ಮಾಡಿ ಕೊಡ್ಬೇಕಂತ. ಸೊ ಸಖತ್ತಾಗೈತಿ, ನೀವು ಕೂಡ ಟ್ರೈ ಮಾಡಿ ನೋಡ್ಬೋದು. ಈಸಿ ಅಂದ್ರೆ ಈಸಿ ಐತಿ. ಜಸ್ಟ್ ಈರುಳ್ಳಿ, ಟೊಮೆಟೊ, ಮೆಣ್ಸಿನ್ಕಾಯಿ ಬೇಕಾದ್ರೆ ಮೆಣ್ಸಿನ್ಕಾಯಿ, ಖಾರ ಬೇಕಾದ್ರೆ ಖಾರ, ಸಾಲ್ಟು, ಅರಿಶಿನ, ಮಸಾಲ, ಎಣ್ಣೆ ಒಳಗೆಲ್ಲ ಇದು ಮಾಡಿ ಫ್ರೈ ಮಾಡಿ ಓಟ್ಸ್ ಹಾಕಿಬಿಟ್ಟು ನೀರು ಹಾಕಿ ಸ್ವಲ್ಪ ಹೊತ್ತು ಕುದಿಸಿ ಆಮೇಲೆ ಬೇಕಾದ್ರೆ ಕೊತ್ತಂಬರಿ ಹಾಕಿ ತಿಂದ್ರೆ ಸಖತ್. ಚಾಲೂ ಮಾಡಿ.
ಯಾಕ ಹೊಡ್ ತೋರ್ಸ್ಲಾ ಮಯಾಗ ತಮ್ಮಿದ್ರ ಹೊಡಿಲ್ಲ
ಯಾಕೆ ಮಾಡಿದ್ದಿ ನೋಡ್ರಿ, ನಂಗೆ ಹೇಳ್ದೆ ಕೇಳ್ದ ವಿಡಿಯೋ ಆನ್ ಮಾಡಿ ನಾನು.
ಅಲ್ಲ
ಅದು ಎಷ್ಟು ಎರಡು ನಿಮಿಷ ಆಗೋಗೈತಿ. ತಗೋ ಚಲಬ್ಗಿದ್ದೀಯ ನಾರ್ಮಲ್ ಬರಾತೇನೆ ವಿಡಿಯೋ ಆನ್ ಐತಿ ಇಲ್ಲಿ.
ದೇವ್ರೇ, ಕೂದ್ಲೆಲ್ಲ ಹಾರಾಕತ್ತು.
ಮ್ಯಾವ್ ಮ್ಯಾವ್ ಬೆಕ್ಕು ಹಾಲಿನ ಗಡಿಗೆ ನೆಕ್ಕು.
ಹ್ಞೂ ಪಾಪ ಸ್ವಲ್ಪ ತೆಳ ಮಾಡು ತೆಳ ಮಾಡು ತೆಳ ಮಾಡು.
ಇಲ್ಲ ಇಲ್ಲ, ಹೆಂಗೆ ಕೂತಾವ ಕಾಲ್ ಕೂದ್ಲೇ ಬೀಳ್ತಾವ ಬಿಡ. ಹೆಂಗೆ ಕೂತಾವ ನೋಡಿ.
ಏ ಠಕ್ಕ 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 ಠಕ್ಕ. ಏಯ್
ಚಿನ್ನು ನೀನಂತ ಅಲ್ಲ, ನಿಂದ ಚಾಲೆ ಅದಕ್ಕೂ ಕಲಿಸ್ಬೇಡ.
No no video no.
Hello friends, ನಮ್ಮ ಸುಂದ್ರಿ ಇವತ್ತು ಒಂದು ಸ್ಪೆಷಲ್ ಸ್ಟೈಲ್ ಕಲ್ತು ಬಂದಾರ್ಲಿ. ಪುಚುಕ್ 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 ಪುಚುಕ್.
ಇವತ್ತಿನ ವ್ಲಾಗ್ ಇಷ್ಟೇ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಬಾಯ್.